ಶಾಸಕ ಎಚ್.ಡಿ. ರೇವಣ್ಣ ಬಂಧನ ಖಂಡಿಸಿ ಹಾಸನದಲ್ಲಿಂದು ಪ್ರತಿಭಟನೆ ನಡೆಸಿದರು.
ಯಾವ ರಾಜ್ಯ ಸರ್ಕಾರ ಇವತ್ತು
ಭಾರತ್ ಮಾತಾ ಕಿ ಜಾತ್ಯತೀತ ಜನತಾದಳಕ್ಕೆ.
ಸಾಯಂಕಾಲದ ಒಂದು ದೇವರಾಜೇಗೌಡ ಸುದ್ದಿಗೋಷ್ಠಿ
ಈ ವೇಳೆ ಶಾಸಕ ಸಿಎನ್ ಬಾಲಕೃಷ್ಣ ಪ್ರಕರಣದ ಹಿಂದೆ ಯಾರ ಹುನ್ನಾರ ಇದೆ ಎನ್ನುವುದನ್ನು ಪತ್ತೆ ಹಚ್ಚಬೇಕಾಗಿದೆ. ವಿಡಿಯೋ ಮಾಡಿದವರ ವಿರುದ್ಧ ಕಠಿಣ ಶಿಕ್ಷೆ ವಿಧಿಸಬೇಕು. ಜೊತೆಗೆ ಅದನ್ನು ಹಂಚಿಕೆ ಮಾಡಿದವರ ವಿರುದ್ಧವೂ ಕ್ರಮ ಕೈಗೊಳ್ಳಬೇಕೆಂದು ಹೇಳಿದರು.
ಪ್ರಾರಂಭದಲ್ಲಿ ಸ್ವಾಗತವನ್ನ ಮಾಡಿದ್ರು. ಕಠಿಣವಾಗಿ ಶಿಕ್ಷೆಗೊಳಪಡಿಸಿ ಅಂತ ನಾವು ಹೇಳಿದ್ದೀವಿ. ನಾವೇನಿದ್ರೆ ಯಾರನ್ನೂ ರಾಜಿ ಮಾಡಿಲ್ಲ, ರಾಜಿ ಹೇಳಿಲ್ಲ. ಅದ್ರ ಜೊತೆಗೆ ಇದನ್ನ ಸಿ ಡಿ ಮಾಡಿದ ಮೇಲೆ ಯಾರು ಅದರಿಂದ ವಿಡಿಯೋ ಮಾಡಿದ ಮೇಲೆ ಯಾರು ಅದನ್ನ ಹರಿಬಿಟ್ರು, ಸೇವ್ ಮಾಡಿದ್ರು, ಅದನ್ನ ಎಲ್ಲಿಗೆ ತಂದು ಕೊಟ್ರು, ಅದು ಎಲ್ಲಿಂದ ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲಿ ಹರಿಬಿಡ್ತು, ಈ ಮೂರು ಹಂತದಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಪೂರ್ಣ ಪ್ರಮಾಣದಲ್ಲಿ ಎಸ್ ಐ ಟಿ ಅವ್ರನ್ನ ವಶಕ್ಕೆ ತಗೋಬೇಕು.